ಮಹಾಕುಂಭಮೇಳಕ್ಕೆ ನಾವೆಲ್ಲ ಪೂಜ್ಯರು ಹೊರಟಿದ್ದೀವಿ. ಅದ್ರ ಜೊತೆ ನಮ್ಮ ಶಿಷ್ಯವರ್ಗನೂ ಹೊರಟಿದ್ದಾರೆ. ಒಂದು ವಿಶೇಷ ಏನಂತಂದ್ರೆ, ಎಲ್ಲ ಕುಂಭಮೇಳಗಳು ನೋಡಿರ್ತೀವಿ, ಆದರೆ ನೂರ ನಲವತ್ನಾಲ್ಕನೇ ವರ್ಷಕ್ಕೆ ನೋಡುವಂಥ ಒಂದು ವಿಶೇಷವಾದಂಥ ಕುಂಭಮೇಳ. ಇದರಲ್ಲಿ ಗಂಗಾ ದರ್ಶನ ಮಾಡುವಂಥದ್ದು, ಗಂಗೆಯಲ್ಲಿ ಮಿನ್ ಮಿನುಗುವಂಥದ್ದು ಮತ್ತು ಸಂಗಮ ಆಗೋದ್ರಲ್ಲಿ ಎಲ್ಲ ಸಾಧು ಸಂತರು ಸತ್ಪುರುಷರು ಸಂಗಮ ಆಗೋದಿದೆಯಲ್ಲ, ಅದನ್ನ ಬಹಳಷ್ಟು ಜನ ಪಾವನ ಅಂತ ಅನ್ಕೊಂಡಿದೀವಿ. ಹೌದು, ನಿಜ. ಅದ್ರ ಜೊತೆಗೆ ಏನಂತಂದ್ರೆ, ಅಲ್ಲಿ ಮಹಾನ್ ತಪಸ್ವಿ ಮಾಡಿದ ಎಲ್ಲರೂ ಬಂದಿರ್ತಾರಲ್ಲ, ನಕ್ಷತ್ರಗಳು, ರಾಶಿಗಳು ಮತ್ತು ಎಲ್ಲ ದೈವದ ಶಕ್ತಿಗಳು ರೇಸ್ ಇರುವಂತ ಜಾಗ ಈಗ ಅಂತ ಅಂದ್ರೆ ಅದು ಕುಂಭಮೇಳ. ಅದಕ್ಕಾಗಿ ಜನ ಜನಸ್ತೋಮ ಹರಿದು ಹರಿದು ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಅದ್ರ ವಿಶೇಷತೆ ಇನ್ನೂ ಏನಾದ್ರು ತಿಳ್ಕೊಬಿಟ್ರೆ ಬಹಳಷ್ಟು ಜನ ಬಂದ್ಬಿಡ್ತಾರೆ. ಹಾಗಾಗಿ ಗಂಗಾ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಂತ ಹೇಳ್ದಂಗೆ ಅಲ್ಲಿ ಹೋಗಿ ನಾವೆಲ್ಲರೂ ಬಹುಶಃ ಒಂದು ವಿಶ್ವಕ್ಕೆ ಶಾಂತಿ ಸಿಕ್ಕಲಿ, ವಿಶ್ವಕ್ಕೆ ಕಲ್ಯಾಣ ಆಗಲಿ ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ, ಸೊ ನಮ್ಮ ಭಕ್ತರಿಗೂ ಗಂಗಾಜಲವನ್ನು ತಂದು ಬರದೇ ಇರುವಂಥವ್ರಿಗೆಲ್ಲರಿಗೂ ನಮ್ಮ ಕಾವೇರಿ ನದಿ ತೀರದಲ್ಲಿ ಒಂದು ಮಂಗಳ ಸ್ನಾನವನ್ನು ಮಾಡಿಸುವಂಥದ್ದು ಅಂತ ನಾವೀಗ ಹೊರಟಿದ್ವಿ. ನಾವೀಗ ಸಂದರ್ಭದಲ್ಲಿ ಆ, ಏನು ವಸಂತ ಪಂಚಮಿ ಸ್ನಾನ ಮೂರನೇ ತಾರೀಕಿದೆಯೋ ನಾವೆಲ್ಲ ಅಲ್ಲಿ ಸಂದರ್ಭದಲ್ಲಿ ನಾವು ಭಾಗವಹಿಸ್ತೀವಿ ಪೂಜ್ಯರು. ಒಂದು ಆ, ನಮ್ಮ ಗೌರಿಶಂಕರ ಸ್ವಾಮಿಗಳು, ಸಿದ್ಧಲಿಂಗ ಸ್ವಾಮಿಗಳು, ಮತ್ತು ಶಿವಾನಂದ ಸ್ವಾಮಿಗಳು, ಮಲ್ಲಿಕಾರ್ಜುನ ಸ್ವಾಮಿಗಳು, ಆ, ಹನುಮನಾಥ ಸ್ವಾಮಿಗಳು ಎಲ್ಲರೂ ಭಾಗವಹಿಸುವಂಥದ್ದು ಒಂದು ಕಾರ್ಯಕ್ರಮ.